ಎಲ್ರಿಗೂ ನಮಸ್ಕಾರ. ವನಿತೆ ಕನ್ನಡ ವಾಹಿನಿಯ ಯಶಸ್ವಿ ಪುಸ್ತಕ ಪಠಣದ 8ನೇ ಸಂಚಿಕೆಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಜುಲೈ ತಿಂಗಳ ಕೊನೆಯ ದಿನ. ಕಾಫಿ ಕ್ಲಬ್ನ ವಿಶಾಲವಾದ ಅಂಗಳದಲ್ಲಿ ಮರದಡಿಯಲ್ಲಿ ಬೆತ್ತದ ಕುರ್ಚಿಗಳಲ್ಲಿ ಅರವಿಂದ, ಸುಮಿತ್ರಾ, ಸುಬ್ಬಣ್ಣ, ಉತ್ತರ ಮತ್ತು ಜಾನಕಿ ಈಗ ಕೊನೆಯ ಬಾರಿಗೆ ಏನೋ ಅನ್ನುವಂತೆ ಕೂಡಿದ್ದಾರೆ. ಪ್ರಾಯಶಃ ಇದೇ ವಿದಾಯವೋ ಏನೋ. ನಾವೆಲ್ಲರೂ ಮತ್ತೆ ಎಂದು ಭೇಟಿಯಾಗುತ್ತೇವೋ ಎಂದಳು ಜಾನಕಿ. ಅಷ್ಟರಲ್ಲಿ ಗೋಪಾಲ್ ಬಂದು ಸುಬ್ಬಣ್ಣನ ಪಕ್ಕದಲ್ಲಿ ಕುಳಿತ. ಏನು, ಎಲ್ಲರೂ ಗಂಭೀರರಾಗಿದ್ದಾರೆ? ಇನ್ನೆಂದು ಭೇಟಿ ನಮ್ಮೆಲ್ಲರದ್ದು ಎಂದಳು ಸುಮಿತ್ರಾ. ಆಗ ಅರವಿಂದ, ಇನ್ನು 20 ವರ್ಷಗಳ ನಂತರ ಇದೇ ದಿನ ಇದೇ ತಾರೀಕು ನಾವೆಲ್ಲರೂ ಭೇಟಿಯಾಗೋಣವೇ? ಹೌದು, ಆದರೆ ಮೊದಲನೇ ಆಗಸ್ಟ್ ಇರಲಿ. ನಮ್ಮೆಲ್ಲರ ಕೂದಲು ಬೆಳ್ಳಗಾಗಿ ನಾವು ತಾಯಿ ತಂದೆಯರಾಗಿ ನಮ್ಮ ನಮ್ಮ ಜೀವನದ ಜಮಾ ಖರ್ಚಿನ ಪುಸ್ತಕವನ್ನು ನಿಷ್ಠರಾಗಿ ತೆರೆದು ತೋರಿಸೋಣ. ಆಗ ನಮ್ಮಲ್ಲಿ ಯಾರು ಯಶಸ್ವಿಗಳಾಗಿದ್ದಾರೆ ಎಂದು ನೋಡೋಣ ಎಂದಳು ಉತ್ತರ. ನೀವು ಹೇಳುವುದು ನಿಜ, ಆದರೆ ಕಾಲಾವಧಿ ಬಹಳವಾಯಿತಲ್ಲ. ಆಗ ನಾವು ಮರುಭೇಟಿಯನ್ನು ಮರೆತು ಹೋದರೂ ಹೋಗಬಹುದು ಅನುಮಾನವನ್ನು ವ್ಯಕ್ತಪಡಿಸಿದಳು ಜಾನಕಿ. ಆಗ ನಮ್ಮನ್ನೆಲ್ಲ ಹುಡುಕಿ ಕಾಗದ ಬರೆಯುವುದು ನಿಮ್ಮ ಕೆಲಸ ಉತ್ತರ ಎಂದ ಸುಬ್ಬು. ಆಗ ಯಾರು ಯಶಸ್ವಿಯಾಗಿರುತ್ತಾರೋ ಏನೋ. ಆದರೆ ಈಗ ಸದ್ಯಕ್ಕೆ ನಮ್ಮಲ್ಲಿ ಯಾರು ಯಶಸ್ವಿ ಎಂದು ಪ್ರಶ್ನಿಸಿದಳು ಜಾನಕಿ. ಪರೀಕ್ಷೆಯ ದೃಷ್ಟಿಯಿಂದ ಉತ್ತರ ಯಶಸ್ವಿಯಾಗಿದ್ದಳು. ವಿದ್ಯಾರ್ಥಿಗಳ ಯಶವೆಂದರೆ ಕೇವಲ ಪರೀಕ್ಷೆಯ ಗ್ರೇಡು ಎಂದಾದರೆ ಉತ್ತರ ಎಲ್ಲ ವಿಷಯದಲ್ಲಿ ಮೊದಲಿಗಳಾಗಿದ್ದಳು. ಆದ್ದರಿಂದ ಸ್ವಾಭಾವಿಕವಾಗಿ ಎಲ್ಲರೂ ಅವಳ ಕಡೆ ನೋಡಿದರು. ಎಲ್ಲರೂ ಎಂದಳು ಉತ್ತರ ನಾಚಿಕೆಯಿಂದ. ಉತ್ತರಾಳ ಯಶಸ್ಸಿಗೆ ಇನ್ನೂ ಹೊಸ ಸಮಾಚಾರ ಉಳಿದಿದೆ, ಅದನ್ನಿಷ್ಟು ಕೂಡಿಸಬೇಕು ಗೋಪಾಲ ಮಧ್ಯದಲ್ಲಿ ಹೇಳಿದ. ಏನದು? ಕುತೂಹಲದಿಂದ ಎಲ್ಲರೂ ಕೇಳಿದರು. ನಾನು ಮತ್ತೆ ಉತ್ತರ ಮುಂದಿನ ತಿಂಗಳಲ್ಲಿ ಮದುವೆಯಾಗುತ್ತೇವೆ ಎಂದ ಗೋಪಾಲ. ಜಾನಕಿಗೆ ಅಚ್ಚರಿ ಅನಿಸಲಿಲ್ಲ. ಪ್ರಾಯಶಃ ಎಲ್ಲರಿಗಿಂತ ಮೊದಲೇ ಅವಳಿಗೆ ಸಂಶಯ ಬಂದಿತ್ತು. ಅರವಿಂದನಿಗೆ ಏನೂ ಅನಿಸಲಿಲ್ಲ. ಆದರೆ ಸುಬ್ಬು ಮತ್ತು ಸುಮಿತ್ರೆಗೆ ಅಚ್ಚರಿಯಾಯಿತು. ಎಲ್ಲಿಂದೆಲ್ಲಿಯ ಸಂಬಂಧ? ಎತ್ತಣ ಮಾಮರ ಎತ್ತಣ ಕೋಗಿಲೆ! ಎಲ್ಲಿ ಉತ್ತರ, ಎಲ್ಲಿಯ ಗೋಪಾಲ್? ಜಾನಕಿ ಕೂಡಲೇ ಕೈಚಾಚಿ ಅಭಿನಂದಿಸಿದಳು. ಉತ್ತರ ನವವಧುವಿನಂತೆ ನಾಚಿದಳು. ಸುಬ್ಬಣ್ಣ ಕನ್ನಡದಲ್ಲಿ ಗೋಪಾಲನಿಗೆ, ನೀವು ತುಂಬ ಅದೃಷ್ಟವಂತರು. ಅವನ ದೃಷ್ಟಿ ಉತ್ತರೆಯ ಹಣದ ಮೇಲಿತ್ತು. ಎಲ್ಲರಿಗೂ ಅದೇನೋ ಆತಂಕ, ಉದ್ವೇಗ. ವಿಶ್ವವಿದ್ಯಾಲಯದಲ್ಲಿ ಕಲಿಯುವುದು ಮುಗಿದಿತ್ತು. ನಿಜ ಜೀವನದ ವಿಶ್ವವಿದ್ಯಾಲಯಕ್ಕೆ ಕಾಲಿರಿಸುತ್ತಿದ್ದಾರೆ. ಟಾಟಾ ವಿಜ್ಞಾನ ಮಂದಿರ ಅಭಯ ಹಸ್ತದ ನೆರಳಿನಲ್ಲಿ ನಲಿದಾಡಿ ಓದಿ ತೆಗೆದ ಜೀವನ ಬೇರೆ, ಹೊರ ಜಗತ್ತೇ ಬೇರೆ. ಮಾತು ಎಲ್ಲಿ ಎಲ್ಲಿಯೋ ಹರಿದವು. ಜಾನಕಿಯ ಅಮೆರಿಕಾ ಯಾತ್ರೆ, ಸುಬ್ಬುವಿನ ಮುಂಬೈ ಕೆಲಸ, ದಿಲ್ಲಿಯಲ್ಲಿ ಅರವಿಂದನ ವಾಸ, ಗೋಪಾಲನ ಪೋಸ್ಟಿಂಗ್, ಕಲಿತ ವಿದ್ಯೆಯ ಉಪಯೋಗ.
ತಳ ಬುಡವಿಲ್ಲದೆ ಮತ್ತೆ ಅನೇಕ ಮಾತುಗಳು. ಊಟದ ವೇಳೆಯ ಅರಿವೂ ಇರಲಿಲ್ಲ. ಅದು ಮರೆತೇ ಹೋಗಿತ್ತು. ಆಗ ಎಲ್ಲ ವಿದ್ಯಾರ್ಥಿಗಳು ಮೆಸ್ ಕಡೆಗೆ ಹೊರಟಾಗ, ಇಂದು ಕೊನೇ ದಿನ, ನಾವೆಲ್ಲರೂ ಒಂದೇ ಮೆಸ್ನಲ್ಲಿ ಊಟ ಮಾಡೋಣ ಎಂದ ಅರವಿಂದ. ಸರ್ವಾನುಮತದಿಂದ ಅದು ಸಿ ಮೆಸ್ ಎಂದು ನಿರ್ಣಯವಾಯಿತು. ಹೋಗುವ ಮುನ್ನ ಇನ್ನೊಂದು ಬಾರಿ ಜಾನಕಿ, ಗೋಪಾಲ, ಇಂದು ನಡೆದ ಮಾತುಕತೆಗೆ ನೀನೇ ಸಾಕ್ಷಿಯಾಗಿದ್ದಿ. ಇನ್ನು 20 ವರ್ಷದ ನಂತರ ನೀನೇ ಸಾಕ್ಷಿಯಾಗಿ ಸಿ ಮೆಸ್ನಲ್ಲಿ ಊಟಕ್ಕೆ ಬರಬೇಕು. ಇಂದಿನ ಊಟದ ಲೆಕ್ಕ ಯಾರ ಅಕೌಂಟಿಗೆ ಹಚ್ಚಬೇಕು ಎಂದು ಸುಬ್ಬಣ್ಣನ ಪ್ರಶ್ನೆ. ಸಾಕ್ಷಿಯ ಅಕೌಂಟಿಗೇ ಇರಲಿ ನಗುತ್ತಾ ಗೋಪಾಲ ಹೇಳಿದ. ಅವನ ನಗುವಿಗೆ ಸಂತೋಷದ ಛಾಯೆಯಿತ್ತು. ಇನ್ಸ್ಟಿಟ್ಯೂಟ್ನ ನೀಳ ಮರಗಳು ಹೂಂಗುಟ್ಟಿದವು. ಅವು ಉತ್ತರೆಯ ಗೋಪಾಲನ ಪ್ರಣಯಕ್ಕೆ ಸಾಕ್ಷಿಯಾಗಿಲ್ಲವೇ? ಈಗ ಎಲ್ಲರ ನಿಜಜೀವನದ ಪ್ರಯಾಣ. ಮನುಷ್ಯ ಅತ್ಯಂತ ವಾಸ್ತವಿಕತೆಯನ್ನ ಸಹಿಸಲಾರ. ಮಹತ್ವಾಕಾಂಕ್ಷಿಯಾದ ಮನುಷ್ಯ ಯಾವಾಗಲೂ ಸ್ವಾರ್ಥಿಯಾಗಿರುತ್ತಾನೆ. ನಿಜ ಜೀವನ ನಾವು ತಿಳಿದಷ್ಟು ಕಠಿಣವೂ ಅಲ್ಲ, ನಾವು ಊಹಿಸಿದಷ್ಟು ಸುಲಭವೂ ಅಲ್ಲ. ಅದು ಮಿಶ್ರಣವಾಗಿರುತ್ತದೆ. ಸ್ವಾರ್ಥಿ ಎಂದೂ ಪರರ ಭಾವನೆಗೆ ಬೆಲೆ ಕೊಡುವುದಿಲ್ಲ. ಉತ್ತರ ಭಾರವಾದ ಮನಸ್ಸಿನಿಂದ ಬೆಂಗಳೂರು ಬಿಡುತ್ತಿದ್ದಳು. ಕಾಲೇಜಿನ ಪರೀಕ್ಷೆ ಮುಗಿದು ಅದರಲ್ಲಿ ಜಯ ಗಳಿಸಿದರೂ ಮನೆಯಲ್ಲಿ ಏಳಬಹುದಾದ ಕುರುಕ್ಷೇತ್ರದಲ್ಲಿ ಭಾಗವಹಿಸಲು ಹೊರಟಿದ್ದಳು. ಅವಳಿಗೆ ಜಾನಕಿಯಂತೆ ಧೈರ್ಯವಿಲ್ಲ, ಸುಮಿತ್ರಾಳಂತೆ ಏಕಾಗ್ರತೆಯಿಲ್ಲ. ಸ್ವಭಾವತಃ ಶಾಂತಳಾಗಿರುವ ಅವಳಿಗೆ ವಾಗ್ಯುದ್ಧ ಎಂದರೆ ಹೆದರಿಕೆಯೇ. ಹೈದರಾಬಾದಿನಲ್ಲಿ ರಾತ್ರಿ ಎಲ್ಲರೂ ಒಟ್ಟಿಗೆ ಊಟ ಮಾಡುವಾಗ ಅಧೈರ್ಯದಿಂದ ಉತ್ತರಾ ಕುಳಿತಿದ್ದಳು. ಅವಳನ್ನು ಗಮನಿಸಿ ಅಜ್ಜ, ಉತ್ತರಾ, ನೀನೇಕೆ ಸಪ್ಪಗಿದ್ದಿ? ಮುಂದಿನ ವಿಚಾರವೇನು? ಕಾಮಾಕ್ಷಿ ಉತ್ತರೆಯನ್ನು ನೋಡುತ್ತಾ, ಮೊದಲು ಮದುವೆ ಮಾಡೋಣ. ಓದಿಗಾಗಿ ನಾನು ಕಾಯುತ್ತಿದ್ದೆ. ಯಾರಾದರೂ ಹುಡುಗರನ್ನು ನೋಡಿದ್ದೀರಾ? ಅಜ್ಜ ತಲೆ ಹಾಕಿದರು. ಹೂಂ, ಮೂರು ನಾಲ್ಕು ಹುಡುಗರು ಕಣ್ಣಿನಲ್ಲಿ ಇದ್ದಾರೆ. ಮನೆತನದಿಂದ ಅನುಕೂಲವಾಗಿದ್ದಾರೆ. ಓದಿದ್ದಾರೆ. ಉತ್ತರಾನ ಅಭಿಪ್ರಾಯ ಕೇಳಿ ಮುಂದುವರೆಸಬೇಕು. ವೆಂಕಟೇಶ್ವರರಾವು ಕೈತೊಳೆಯುತ್ತಾ ಹೇಳಿದರು. ಉತ್ತರೆಗೆ ಮಾತನಾಡಲು ಅವಕಾಶವೇ ಇರಲಿಲ್ಲ. ಎಲ್ಲವೂ ಪ್ರೀ ಪ್ಲಾನ್ಡ್. ಎಂದಾದರೂ ಚಂಡಮಾರುತವನ್ನು ಎದುರಿಸಲೇಬೇಕಲ್ಲ. ಉತ್ತರಾ, ನಾನು ನನ್ನ ಮದುವೆಯ ಹುಡುಗನನ್ನು ಆಯ್ಕೆ ಮಾಡಿದ್ದೇನೆ. ಮನೆಯಲ್ಲಿ ನಿಶ್ಶಬ್ದ ಮೌನ. ನಂಬಲಾರದಂಥ ವಾತಾವರಣ, ಅಚ್ಚರಿ. ಯಾರದು? ಎನ್ನುವ ಪ್ರಶ್ನೆ. ನಮ್ಮ ಇನ್ಸ್ಟಿಟ್ಯೂಟ್ನಲ್ಲಿ PhD ಮಾಡಿದ್ದಾರೆ, ಗೋಪಾಲ್. ಯಾವ ಜಾತಿ, ಭಾಷೆ ಎಂದರು ಅಜ್ಜ. ಯಾರ ಮಗ ಎಂದರು ತಂದೆ. ಯಾವ ಕಂಪನಿಯ ಒಡೆಯರು ಎಂದರು ತಾಯಿ. ಅವರು ಕನ್ನಡ ಬ್ರಾಹ್ಮಣ. ಸ್ಮಾರ್ತ ತಂದೆ ಹರಪನಹಳ್ಳಿಯ ಶಾನುಭೋಗರು, 8 ಮಕ್ಕಳು. ದಿನ್ಶಾ ಕಂಪನಿಯಲ್ಲಿ ಕೆಲಸದಲ್ಲಿದ್ದಾರೆ.
ಉತ್ತರ, ನಿನಗೆ ತಲೆ ಇದೆಯೇ? ಇದಕ್ಕೇ ನಾವು ಇನ್ಸ್ಟಿಟ್ಯೂಟ್ಗೆ ಕಳಿಸಿದ್ದೆವೇ? ನಮ್ಮ ಮನೆತನದ ಗೌರವದ ಪ್ರಶ್ನೆ ಗೊತ್ತಿಲ್ಲವೇ? ಕ್ರೋಧದಿಂದ ತಂದೆ ಮುಂದೆ ಮಾತನಾಡದಂತೆ ಆದರೂ ತಾಯಿಯಂತೂ ಅಳಲು ಶುರು ಮಾಡಿದರು. ಅಜ್ಜ ಮಾತ್ರ, ಉತ್ತರ, ನೀನಿನ್ನೂ ಮಗು. ಜೀವನವೆಂದರೆ ಏನೂ ಗೊತ್ತಿಲ್ಲ. ನಿನ್ನಂಥ ಮಗುವಿಗೆ ಈ ತರಹದ ನೆಂಟಸ್ತಿಕೆ ಬೇಡ, ಮರೆತುಬಿಡು. ನೀನು ಒಂದು ವರ್ಷ ಅಮೆರಿಕಕ್ಕೆ ಮುಂದೆ ಓದಲು ಹೋಗು. ಸದ್ಯ ಮದುವೆ ಬೇಡ, ವ್ಯವಹಾರಿಯಾದ ತಂದೆ ಹೇಳಿದರು. ಕಣ್ಣಿಗೆ ದೂರ, ಮನಸ್ಸಿಗೆ ದೂರ. ಅದರ ಒಳಗುಟ್ಟನ್ನು ಅರಿತ ಉತ್ತರ ನಸುನಕ್ಕಳು. ಇಲ್ಲ, ನಾನು ಅವರನ್ನೇ ಮದುವೆಯಾಗುತ್ತೇನೆ. ನಾನು ಗೋಪಾಲನಿಗೆ ಮಾತು ಕೊಟ್ಟಿದ್ದೇನೆ. ಯಾರನ್ನು ಕೇಳಿ ಕೊಟ್ಟಿದ್ದೆ? ಈ ಪ್ರೇಮ ಎಲ್ಲ ಸಿನಿಮಾಕ್ಕೆ ಚಂದ. ನಿಜ ಜೀವನದಲ್ಲಿ ಅದು 6 ತಿಂಗಳಿಗಿಂತ ಹೆಚ್ಚು ಕಾಲ ಬಾಳುವುದಿಲ್ಲ. ಆಮೇಲೆ ನೀನು ಬೇಜಾರು ಮಾಡಿಕೊಳ್ಳುತ್ತೀ. ನಿನಗೆ ಯಾವುದೇ ಬಡತನದ ರೂಢಿ ಇಲ್ಲ. ಉತ್ತರ, ಮರೆತು ಬಿಡು, ತಾಯಿ ಸಂತೈಸುತ್ತಾ ಹೇಳಿದರು. ಇಲ್ಲ ಮಮ್ಮಿ, ನಾನು ವಿಚಾರ ಮಾಡಿಯೇ ಒಪ್ಪಿದ್ದೇನೆ. ಕೋಪಗೊಂಡ ರಾವುಗಾರು, ಸಿರಿವಂತರ ಮಗಳನ್ನು ಯಾರೂ ಒಪ್ಪುವುದಿಲ್ಲ? ನಿನ್ನೊಡನೆ ಧನಲಕ್ಷ್ಮಿ ಬರ್ತಾಳೆಂತ ಅವನು ಬಲೆ ಬೀಸಿದ್ದಾನೆ. ಅದು ಸುಳ್ಳು ಡ್ಯಾಡಿ. ಗೋಪಾಲನಿಗೆ ನಾನು ನಿಮ್ಮ ಮಗಳು ಎಂದು ಗೊತ್ತಿರಲಿಲ್ಲ. ನಾನು ಯಾವತ್ತೂ ಬೇಕೂಂತಲೇ ನನ್ನ ಸಿರಿವಂತಿಕೆ ತೋರಿಸಿರಲಿಲ್ಲ. ನನಗೆ ಇದರ ಸಂಶಯ ಯಾವಾಗಲೂ ಇದ್ದಿತು. ನನ್ನನ್ನು ಮದುವೆಯಾಗುವವರು ಕೇವಲ ನನ್ನನ್ನು ನೋಡಿ ಮದುವೆ ಆಗಬೇಕೇ ಹೊರತು ನನ್ನ ಹಿಂದಿರುವ ಆಸ್ತಿಯಿಂದಲ್ಲ. ಅದಕ್ಕೆ ನಾನು ಗೋಪಾಲನನ್ನು ಮೆಚ್ಚಿದ್ದೇನೆ, ಪ್ರೀತಿಸಿದ್ದೇನೆ. ಎಲ್ಲರೂ ದುಃಖದಿಂದ ಕುಗ್ಗಿ ಹೋದರು. ಉತ್ತರಾಗೆ ತಾಯಿ ತಂದೆ, ಅಜ್ಜರ ದುಃಖವೂ ಅರ್ಥವಾಗುತ್ತದೆ. ಆದರೆ ಗೋಪಾಲ ಅವರೆಲ್ಲರಿಗಿಂತ ಹೆಚ್ಚು ಪ್ರಿಯನಾಗಿದ್ದ. ಉತ್ತರ, ಇದೇ ನಿನ್ನ ನಿರ್ಧಾರವಿದ್ದರೆ ನನ್ನ ನಿರ್ಧಾರವನ್ನೂ ಕೇಳಿಕೊ. ನಾವ್ಯಾರೂ ನಿನ್ನ ಮದುವೆಗೆ ಬರುವುದಿಲ್ಲ. ನಮಗೂ ನಿನಗೂ ಯಾವುದೇ ಸಂಬಂಧವಿಲ್ಲ. ಲಕ್ಷ್ಮೀ ನಿವಾಸಕ್ಕೂ ನಿನಗೆ ಸ್ವಾಗತ ನೀಡುವುದಿಲ್ಲ. ನನ್ನ ಸ್ವಯಾರ್ಜಿತ ಆಸ್ತಿಯಲ್ಲಿ ನಿನಗೆ ಚಿಕ್ಕಾಸೂ ಇಲ್ಲ. ನಿನ್ನ ನಿರ್ಣಯ ನಾಳೆ ತಿಳಿಸು. ವೆಂಕಟೇಶ್ವರರಾವು ಹೊರಗೆ ಹೊರಟು ಹೋದರು. ಅವರ ಪ್ರಿಯ ಪುತ್ರಿ ಉತ್ತರ ಕೊಟ್ಟ ಏಟನ್ನು ತಡೆಯುವುದು ಮಾನಸಿಕವಾಗಿ ಅಸಾಧ್ಯವಾಗಿತ್ತು. ತಮ್ಮ ತಂಗಿ ಉತ್ತರೆಯನ್ನು ತಿರಸ್ಕಾರದ ದೃಷ್ಟಿಯಿಂದ ನೋಡಿದರು. ರಾಮರಾವು ಇದನ್ನು ನಂಬದೆ ಮಾತು ಬರದೆ ಕುಸಿದರು. ಉತ್ತರ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು. ಮರುದಿನ ಬೆಳಿಗ್ಗೆ ಸಾಧಾರಣ ಸೀರೆಯನ್ನು ಉಟ್ಟು ತನ್ನ ಎಲ್ಲ ಸಾಮಾನುಗಳನ್ನು ಬಿಟ್ಟು ಕೇವಲ ಚಿಕ್ಕ ಹ್ಯಾಂಡ್ಬ್ಯಾಗಿನೊಂದಿಗೆ ಉತ್ತರ ಹೊರಗೆ ಬಂದಳು. ಈ ದಿನ ಅವಳ ಜೀವನದ ಮಹತ್ವದ ದಿನ. ತಾನು ಹುಟ್ಟಿ ಬೆಳೆದ ಸ್ಥಳ, ಪರಿವಾರ, ಪರಿಸರಕ್ಕೆ ವಿದಾಯ ಹೇಳುವಂತೆ ಅವಳಿಗೆ ಅನಿಸಿತು. ಮನೆಯ ಗೇಟ್ ದಾಟಿ ಹೊರಗೆ ಬಂದಾಗ ಈ ಮನೆಯ ಋಣ ಕಡಿಯಿತೇ? ಈ ಜನ್ಮದಲ್ಲಿ ಇನ್ನು ಎಂದೂ ಈ ಮನೆಗೆ ಬರಲಾರೆನೇ ಎನಿಸಿತು. ಇಳಿಯುತ್ತಿರುವ ಕಂಬನಿಯನ್ನು ಒರೆಸುವ ಪ್ರಯತ್ನವನ್ನೇ ಅವಳು ಮಾಡಲಿಲ್ಲ. ಅದು ಎಂದೂ ನಿಲ್ಲದ ಪ್ರವಾಹ ಎಂದು ಅವಳಿಗೆ ತಿಳಿದಿದ್ದಿತು.
ಹುಸೇನಿ ಓಡುತ್ತಾ ಬಂದು ಅಜ್ಜ ಕೊಟ್ಟಿದ್ದಾರೆ ಎಂದು ಒಂದು ಕವರ್ ಕೊಟ್ಟ. ಅದನ್ನು ತೆಗೆದು ನೋಡಿದರೆ ಅಜ್ಜಿಯ ಅವೇ ಎರಡು ವಜ್ರದ ಓಲೆಗಳು ಬಿಸಿಲ ಕಾಂತಿಗೆ ಹೊಳೆಯುತ್ತಿದ್ದವು. ಹಿಂದಿರುಗಿ ನೋಡಿದರೆ ಪೋರ್ಟಿಕೋದಲ್ಲಿ ದಣಿದು ನಿಂತ ಅಜ್ಜ ಕಾಣಿಸಿದರು. ದುಃಖದಿಂದ ಉತ್ತರೆ ಮುಂದೆ ನಡೆದಳು. ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ನಾವು ಒಂದು ದೃಢವಾದ ಉದ್ದೇಶಕ್ಕಾಗಿ ಬದುಕುವಾಗ ಅದಕ್ಕೆ ನಾವು ಪಡುವ ಪರಿಶ್ರಮ ಆಯ್ಕೆಯಾಗಿರಬಾರದು, ಅದು ಅನಿವಾರ್ಯ. ಧನ್ಯವಾದಗಳು. ರಾಧೇ ಕೃಷ್ಣ.